ಇನ್ನು ಲಿರಿಕ್ ರೈಟಿಂಗ್ ಬೇರೆ ನಿಮಗೆ ಬಹಳ ಇಂಟ್ರೆಸ್ಟ್ ಇರುವಂತ ಕ್ಷೇತ್ರ. ಈ ತಾಲಿಬಾನ್ ಅಲ್ಲ ಅಲ್ಲ ಆ ಸಾಂಗ್ ಬರ್ದಿದ್ದು ಅದು ಟೆನ್ ಮಿನಿಟ್ಸ್ ಅಲ್ಲಿ ಬರ್ದಿರೋದು ಹೌದಾ ಸಾಂಗ್ ಅದು?
ಅಪ್ಪು ಅವ್ರಿಗೆ. ಅಲ್ಲ, ಅದು ಅದೇ ತರ ಆಕ್ಚುಲಿ.
ಹಾ
ಏನಂದ್ರೆ ನನಗೆ ಏನೋ ಸಾಂಗ್ ಬಂದು ಈ ತರ ಬರಿಬೇಕು ಬರಿಬೇಕಂತ ಚೆನ್ನ ಅವರು ಫಸ್ಟ್ ಟೈಮ್ ಅಪ್ಪು ಅವ್ರು ಮಾಡ್ತಾರೆ. ನನಗೂ ಅದೇ ತರ ಫಸ್ಟ್ ಟೈಮ್ ಅಪ್ಪು ಅವ್ರು ಮಾಡ್ತಾರೆ, ನಾನು ಏನೇನೋ ಬರೋದು ಚೆನ್ನಾಗಿರಲ್ಲ.
ಹಾ
ಇಲ್ಲ ರೀ ಬೇಡ ರೀ, ನನಗೆ ಆಗ್ತಾ ಇಲ್ಲ ಇವಾಗ ಶೂಟಿಂಗು ಅದು ಇದು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೀನಿ ನಾನು.
ಯಾರು ಹೇಳಿದ್ದು ನಿಮ್ಗೆ ಆ ಸಾಂಗ್ ಬರೆಯೋಕೆ? ಫಸ್ಟ್ ಅಪ್ರೋಚ್ ಮಾಡಿದ್ದು ಯಾರು ಅಂತ?
ಎಲ್ಲ ಚೆನ್ನ ಅಂತ ಅವರು ಗುರು, ಅವರು ಗುರು ಮ್ಯೂಸಿಕ್.
ಚೆನ್ನವ್ರ? ಹಾ
ಅಲ್ಲ ಅಪ್ಪು ಅವರು ಇಲ್ಲ ಇದನ್ನ ಬೇ ಉಪೇಂದ್ರ ಕೈ ಬರ್ಸಿ ಚೆನ್ನಾಗಿರುತ್ತೆ ಅಂದ್ರಂತೆ.
ಓಕೆ.
ಸೊ ಬಂದು ತುಂಬಾ ಸತಿ ಅಪ್ರೋಚ್ ಮಾಡ್ರು. ಆಮೇಲೆ ಒಂದ್ಸತಿ ಈ ಏನ್ರಿ ಚೆನ್ನಾಗ್ ಬರ್ತಾನೆ ಇದ್ರೆ ನನ್ ಕೈಲಿ ಆಗಲ್ಲ ಅಂತ ಹೇಳಿದ್ರು ಕೂಡ ಒಳ್ಳೆ ಲಿರಿಕ್ ರೈಟರ್ ಹತ್ರ ಬರ್ಸ್ರಿ, ನಾನೇನೋ ಬರ್ದ್ಬಿಟ್ರು ನನಗೆ ಇವಾಗಿರೋ ಮೂಡ್ಗೆ ಚೆನ್ನಾಗ್ ಬರ್ಲಿಲ್ಲ ಚೆನ್ನಾಗಿರಲ್ಲ.
ಯಾವ ಯಾವ ಶೂಟ್ ಅಲ್ಲಿ ಇದ್ರಿ ನೀವು? ಯಾವ ಸಿನಿಮಾ ಮಾಡ್ತಾ ಇದ್ರಿ?
ಅವಾಗ ಯಾವ್ದೋ ಅನಂತ್ ಸರ್ ಜೊತೆ ನಾನು ನಾನೇ, ಆಮೇಲೆ ಇದೇ ಇದು ಏನೋ ಹಾಲಿವುಡ್ ಈ ಸಿನಿಮಾಗಳೆಲ್ಲ ಇದ್ದೆ ಅವಾಗ.
ಹಾ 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 ಹಾಲಿವುಡ್ ಆ ಈ ಟೈಮ್. ಹ್ಮ್ ಹ್ಮ್ ಹ್ಮ್
ಸೊ ಅವರು ಸುಮ್ಮನೆ ನಾನು ಹೋಗ್ಬೇಕಾದ್ರೆ ಕಾರ್ ಹತ್ಬೇಕಾದ್ರೆ ಹೇಳಿದ್ ಏನ್ರಿ ಸಿಚುವೇಶನ್ ಅದು ಸರ್? ಇಲ್ಲ ಸರ್, ಅದು ಅವ್ರಿಗೆ ಗೊತ್ತಿರೋಷ್ಟು ನನಗೇನು ಗೊತ್ತಿಲ್ಲ, ಕಲ್ಲು ಹೊಡಿತಾನ ಮನೆಗೆ ಅಂತೇನೋ ಹೇಳಿದ್ರು.
ಹಾ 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 ಹಾ
ಏ ಕಲ್ಲು ಹೊಡಿತಾನ ಅಂದ್ರೆ ಅಲ್ಲೇ ಪಟ್ಟಂತೆ ಹಂಗಾರೆ ಇವಾಗ ತಾನೇ ಹೊಡೆದ್ನಲ್ರಿ ಅವನು ಬಿಲ್ಡಿಂಗ್ ನ, ತಾಲಿಬಾನ್ ತಾಲಿಬಾನ್ ಅಲ್ಲ ಅಲ್ಲ ಹೆಂಗಿರುತ್ತೆ ಅದು ಅಲ್ಲಿ.
ಬಿಲ್ಡಿಂಗ್. ಹಾ
ಅವಾಗ ಹಂಗೆ ಕೊಡಿ ಕೊಡಿ ಒಂದ್ ನಿಮಿಷ ಅಂತ ತಗೊಂಡೆ, ಏನೋ ಒಂದ್ ಅನ್ನಿಸ್ತು.
ಓಕೆ. ಹಾ ಹಾ
ಅಲ್ಲಿಂದ ಶೂಟಿಂಗ್ ಹೋಗುವಷ್ಟರಲ್ಲಿ ಬರ್ದಿದ್ದೆ ಅದನ್ನ.
ಓಕೆ. ಬಟ್ ಅದನ್ನ ಪಾರ್ವತಮ್ಮ ಅವ್ರು ನೋಡ್ಬೇಕಾದ್ರೆ, ಆ ಲಿರಿಕ್ ನೋಡ್ಬೇಕಾದ್ರೆ ಫಸ್ಟ್ ಮೂವಿ ಇಷ್ಟಪಟ್ಟು
ಅವರೆಲ್ಲ ತುಂಬಾ ಖುಷಿ ಪಟ್ರು ಆಕ್ಚುಲಿ, ಎಸ್ಪೆಷಲಿ ಅಪ್ಪು ಅವರು.
ಅಪ್ಪು ಅವ್ರು. ಹಾ ಹಾ
ಅವ್ರಿಗೆ ಬಹಳ ಖುಷಿ ಆಯ್ತು, ಗುರು ಅವ್ರಿಗೂ ಬಹಳ ಖುಷಿ ಆಯ್ತು.
ಓಕೆ.
ಆ ಲಿರಿಕ್ಸ್ ಹಂಗಿತ್ತಲ್ಲ ಒಂಥರ ಟ್ಯೂನ್ ಜೊತೆಲಿ ಮ್ಯಾಚ್ ಆಗಿತ್ತು ಅದು.
ಹಾ ಕ್ಯಾಚಿ ಆಗಿತ್ತು. ಹೌದು ಹೌದು ಹೌದು. ಅಣ್ಣವ್ರೇನಾದ್ರೂ ಆ ಲಿರಿಕ್ ಬಗ್ಗೆ ಮಾತಾಡಿದ್ಯಾ ಆ ಹಾಡ್ ನೋಡಿದಾಗ, ಸಿನಿಮಾ ನೋಡಿದಾಗ?
ಇಲ್ಲ, ನಾನು ಆತರ ಹೋಗಿ ಯಾವತ್ತೂ ಅದ್ರ ಬಗ್ಗೆ ಮಾತಾಡಿಲ್ಲ.
ಹಾ
ಬಟ್ ಅಲ್ಲ, ಅವರೆಲ್ಲ ಇಷ್ಟಪಟ್ಟರ ಮೇಲೆ ಅದನ್ನ ತಗೊಂಡಿರ್ತಾರೆ ಅಷ್ಟೇ.
ಫೈನಲ್ ಆಗಿತ್ತು ಅಂತ. ಓಕೆ. ಸೊ ಹಾಗೆ ಮುಂದುವರಿತಾ ನಿಮ್ಮ ಕೆರಿಯರ್ ಏನಿದೆ, ಬೇರೆ ಬೇರೆ ಲ್ಯಾಂಗ್ವೇಜ್ ತಮಿಳ್ಗೂ ಕೂಡ ಹೋಗ್ತೀರಾ, ವಿಶಾಲ್ ಅವ್ರ ಜೊತೆ ಸಿನಿಮಾ ಮಾಡ್ತೀರಾ. ಸೊ ಈಗ ಅದು ಕೂಲಿವರೆಗೆ ಬಂದು ನಿಂತಿದೆ.
ಹ್ಮ್
ಸಿಂಪಲ್ ಆಗಿ ನಮ್ಮ ಫ್ರೆಂಡ್ ಒಬ್ರು ಸುರಸುಂದ್ರ ಅವಿನಾಶ್ ಅಂತಿದ್ದಾರೆ, ಅವರು ಬಿಗ್ ಬಾಸ್ ಅಲ್ಲಿ ಅವ್ರು ಬರ್ದಿದ್ರು, ಎಷ್ಟೇ ದೊಡ್ಡದಾದ್ರು ನೋಡಿ ಎಷ್ಟು ಎತ್ತರಕ್ಕೆ ಹೋದ್ರು ಇನ್ನೂ ಕೂಲಿಗೆ ರೆಡಿ ಆಗ್ತಿದ್ದಾರೆ ಸೂಪರ್ ಸ್ಟಾರ್ಗಳು ಅಂತ. ಅಂದ್ರೆ ಇನ್ನೂ ಅಷ್ಟು ಸಿಂಪ್ಲಿಸಿಟಿ ಉಳಿಸ್ಕೊಂಡಿದ್ದಾರೆ ಅಂತ. ಸೊ ಅಲ್ಲಿಂದ ತಮಿಳ್ನಾಡಲ್ಲಿ ಹೇಗೆ ನಿಮಗೆ ಕಾಂಟ್ಯಾಕ್ಟ್ ಬೆಳೀತಾ ಹೋಯ್ತು, ಈಗಲೂ ಹೇಗೆ ರಿಸೀವ್ ಮಾಡ್ತಾರೆ ಅಂತ ತಮಿಳ್ನಾಡು?
ಇಲ್ಲ ಹಾಗಲ್ಲ, ಅವಾಗ ಎಷ್ಟು ಅವಾಗ ಏನೋ ಏ ಟ್ರೈ ಮಾಡಿದ್ರಲ್ಲಿ ಮಾಡೋದಕ್ಕೆ ಅವಾಗ ಅವಾಗ ಬಟ್ ಅವಾಗ ಈ ತರ ಇರ್ಲಿಲ್ಲ, ಪ್ಯಾನ್ ಇಂಡಿಯಾ ತರ ಇರ್ಲಿಲ್ಲ. ಏನಿದ್ರು ಡಬ್ ಮಾಡಿ ರಿಲೀಸ್ ಆಗೋದು ಆಕ್ಚುಲಿ.
ಓಕೆ.
ಬಟ್ ಅವಾಗ ರೀಜನ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಇತ್ತೆಲ್ಲ, ತಮಿಳು ಸಿನಿಮಾಗಳು ತಮಿಳು ಸಿನಿಮಾಗಳು, ಎಲ್ಲೋ ಅಲ್ಲೊಂದು ಇಲ್ಲೊಂದು ಹಿಂದಿ ಸಿನಿಮಾಗಳು ದೊಡ್ಡ ದೊಡ್ಡ ಸಿನಿಮಾಗಳು ಬರೋದು ರಿಲೀಸ್ ಆಗೋದು ಆ ತರ.
ಹೌದು. ಹ್ಮ್ ಹ್ಮ್ ಹ್ಮ್
ಈ ಈಗಿರೋ ತರ ಸ್ಟ್ರಕ್ಚರ್ ಇಲ್ಲ, ಪ್ಯಾನ್ ಇಂಡಿಯಾ ಅಂದ್ರೆ ಎಲ್ಲಾ ಕಡೆ ರಿಲೀಸ್ ಆಗೋ ತರ.
ಇಲ್ಲ, ಹೌದು.
ಸೊ ಅದೇ ತರ ಆಕ್ಚುಲಿ ಅವಾಗ ಆಮೇಲೆ ಗೊತ್ತಾಗುತ್ತಲ್ಲ ಆರ್ಟಿಸ್ಟ್ಗಳು, ತೆಲುಗುಲಿರೋರು ನಮ್ಗೆ ತಮಿಳಲ್ಲಿ, ಇವಾಗ ಮಲಯಾಳಂ ಇಲ್ಲಿ ಫಿಲಮ್ ರಿಲೀಸ್ ಆಗಿಲ್ಲ ನಮ್ಗೆಲ್ಲರೂ ಗೊತ್ತು, ಪೃಥ್ವಿ ಅವ್ರು ಗೊತ್ತು, ಮಮ್ಮೂಟಿ ಗೊತ್ತು, ಮೋಹನ್ ಲಾಲ್ ಅವ್ರು ಗೊತ್ತು, ಆ ತರ.
ಗೊತ್ತಾಗುತ್ತೆ. ಹೌದು ಹೌದು
ಸೊ ಆ ತರನೇ ಅವ್ರಿಗೆ ಒಂದು ಯಾವ್ದೋ ಕರೆದಿದ್ರು. ಆ ಪಿಕ್ಚರ್ ಕ್ಯಾರೆಕ್ಟರ್ ನಂಗೆ ಬಹಳ ಇಷ್ಟ ಆಗಿತ್ತು ಅದು, ಆ, ವಿಶಾಲ್ ಜೊತೆ ಮಾಡಿದ್ದು, ಅದಕ್ಕೋಸ್ಕರ ಮಾಡಿದೆ.
ಹ್ಮ್ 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 ಓಕೆ
ಅದಾದ್ಮೇಲೆ ಆಫರ್ ಬಂದು ನಾನು ಮಾಡ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಈ ಕೂಲಿ ಬಂದಾಗ ರಜನಿ ಸರ್ ಅನ್ಕೂಡ್ಲೆ ನಾನು ಏನು ಮಾತಾಡ್ಲಿಲ್ಲ ಅವ್ರು, ಯಾಕಂದ್ರೆ ನನ್ಗೆ ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಅವ್ರನ್ನ ಫಸ್ಟ್ ಟೈಮ್ ಭೇಟಿಯಾಗಿದ್ದು ಒಂದು ಇಪ್ಪತ್ತೈದು ವರ್ಷ ಆಯ್ತು.
ಓಕೆ ಹಿಂದೆ ಹಾಂ.